ಅವಳೆ ಎದುರಿಸ್ತಾವಳೆ,
ಎದುರಿಸ್ತಾರಪ್ಪ. ಹ್ಞೂ, ಮಾತಾಡು ಮಾತಾಡು, ಅದೆಷ್ಟೆಷ್ಟು ಮಾತಾಡ್ತೀಯ ಮಾತಾಡು.
ಮಾತಾಡೆ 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 ಮಾತಾಡೆ.
ಹ್ಞೂ, ಬರ್ತಾರೆ ಅಪ್ಪನ ಗುಟ್ಟಿರೋರೆಲ್ಲ ಬರ್ತಾರೆ ಎಲ್ಲ.
ಸರ್ ನಮಸ್ಕಾರ. ಇವಳೊಬ್ಳು ಗುಸಟ್ಟಿ ಸರಿನೇ?
ಹ್ಞೂ
ಇವನು ಒಬ್ಬ ಇವನೊಬ್ಬ ಅಣ್ಣ ಅವನೇ, ತಮ್ಮ ಅವನೇ, ಅವನೆಲ್ಲಾರ್ಕಿಂತ ಅವ್ರ ತಂಗಿ ಅವಳ ಹೆಂಡತಿ ಅವಳೆ, ಎಲ್ಲಾರ್ಕಿಂತ ದೊಡ್ಡ ಗುಸಟ್ಟಿ.
ಹ್ಞೂ
ಬರ್ಕಳೆ ಮಾಡ್ಕಡೆ ತೋರ್ಸು.
ಹೇಳು, ಇನ್ನೂ ಏನೇನು ಹೇಳು.
ಹೇಳುದು ಇನ್ನಷ್ಟು ಹೇಳ್ಬೇಕು, ಇನ್ನಷ್ಟು ಹೇಳ್ಬೇಕು ಅಷ್ಟೇ, ಇನ್ನಷ್ಟು ಹೇಳ್ಬೇಕು, ಇನ್ನಷ್ಟು ಹೇಳ್ಬೇಕು ಹೇಳು.
ಹಾಂ ಹೇಳು, ಇನ್ನೂ ಹೇಳು. ಅದೇನೇನೋ ಹೇಳ್ತಿದ್ದಲ್ಲ ಹೇಳು. ಅಷ್ಟೇ ತ ಮನೇಲಿ ನಮ್ಮ ಅಮ್ಮನ ಅಲ್ಲಿ ತೋರಿಸಿದ್ದೀನಿ.
ನಿನ್ನೆ ಐತ್ ನೋಡಲ್ಲಿ, ಅಲ್ಲಿ ಐತ್ ನೋಡು.
ಏನೀಗ ಅದೇ ಏನೀಗ ಆಯ್ತಲ್ಲ ಬಿಡು.
ಹಾ ನೋಡು. ಹ್ಮ್ ನೋಡಿ ಸರ್, ತೋರ್ಸ ಎಲ್ಲ ತೋರ್ಸಿನಿ.
ಹ್ಞೂ, ಅದು ಅದು ತೋರಿಸಿದ್ದೆಲ್ಲ ಬಿಡು ಊರವ್ರಿಗೆಲ್ಲ. ಮತ್ತೆ ಬಿಡು, ಇನ್ನೇನಕ್ಕೆ?
ನೆಕ್ಸ್ಟು ಇಲ್ಲಿಗೆ ಹಾಕಲ್ಲ ಅಪ್ಪಾಜಿ ಗೌಡ್ರು ಹೇಳೋರೆ, ಇದು ಯಾವ್ದೋ ಕೋರ್ಟ್ ಇದ್ದಿದ್ದಲ್ಲ, ಅದು ಲಾಯರ್ ಅಸೋಸಿಯೇಷನ್ಗೆ ಅವ್ರ ನಂಬರ್ ಕೊಡ್ತಾರೆ, ಕೇಸ್ ಆಗ್ಲಿ ಆಮೇಲೆ ಹಾಕ್ತೀನಿ, ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳೋರೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅಯ್ಯೋ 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 ಅಯ್ಯೋ, ಬರೀ ಭಯ ಆಗುತ್ತಪ್ಪ.
ಮತ್ತೆ ನೋಡಿ ಸರ್, ಇಲ್ಲಿ ನೋಡಿ ಸರ್. ಹಾ ಅಯ್ಯೋ ಅಯ್ಯೋ, ನಾವೇನು ಕಟ್ಟಿದ್ವಿ ನಾಯ್ತು
ಭಯ
ಭಾಗ್ಯ ಯಾರು, ಅಶೋಕ ಯಾರು?
ಲೇ, ಅವಳು ಎಂತೆಂತ ಮನೆ ಮುರ್ಕೊಂಡ್ ಮುಂಡೆ ಅಂತ ನಿನಗೆ ಗೊತ್ತು.
ನೋಡವ. ಹೌದು.
ಸಿಕ್ಕೇರಿ ಹಾಳು ಮಾಡುದು, ಅವಳ ಅಮ್ಮನ ಕ್ಯಾಡ್ದು, ಲತನ ಹಾಳು ಮಾಡುದು, ಮಳವಳ್ಳಿ ಹಾಳು ಮಾಡುದು, ಆ ಇನ್ಯಾರು ಮತ್ತೆ ಕೇಳಿ ಫೋನ್ ಮಾಡಿ ನೋಡಿ ಹೇಳ್ತೀನಿ, ಮಾಡಿ ಕಿಕ್ಕೇರಿಗೆ ಮಾಡಿ, ಚಂದ್ರನ್ ಮಾಡಿ ಹೇಳ್ತಾನೆ ನಮ್ಮ ಸ್ಟೋರಿನ.
ಹ್ಞೂ ಯಾರು ಯಾರು? ಭಾಗ್ಯನಾ? ಭಾಗ್ಯ ಹಾಳು ಮಾಡಿದ್ರು. ಹ್ಞೂ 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 ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಎಲ್ಲರೂ ನಿನ್ನ ಸ್ಟೋರಿನೂ ಬೇಜಾನ್ ಹೇಳ್ತಾವ್ರೆ, ನಿನ್ನ ಸ್ಟೋರಿನೂ ಬೇಜಾನ್ ಹೇಳ್ತಾವ್ರೆ.
ಹೇಳು, ನನ್ನ ಸ್ಟೋರಿ ಹೇಳು. ನೋಡಿ ಸರ್, ಇನ್ನೊಂದ್ಸತಿ ರಿಪೀಟ್ ನೋಡಿ ಸರ್, ರಿಪೀಟ್ ನೋಡಿ ಸರ್, ರಿಪೀಟ್ ಹಾಕ್ತೀನಿ, ಗೂಗಲ್ ಹಾಕ್ತೀನಿ, ಗೂಗಲ್ ಟಿವಿನಲ್ಲಿ ಹಾಕ್ತೀನಿ, ಸ್ವಲ್ಪ ಕೇಸ್ ಹಾಕ್ಲಿ ಹಾಕ್ತೀನಿ ಇವಾಗ ಅಯ್ಯೋ ನೀನ್ ಬರ್ತಿಲ್ಲ, ಹಾಕು, ನೀನ್ ಬರ್ತಿದ್ರು ನೋಡ.
ತೋರಿಸ್ಲು ಬಿಡು. ಇದಕ್ಕೆ ಹಾಕು, ಮೀಡಿಯಾಗೆ ಹಾಕು, ಟಿ ವಿ ನೈನ್ಗೆ ಹಾಕು ಅದನ್ನ, ಟಿ ವಿ ನೈನ್ಗೆ ಹಾಕು, ಟಿ ವಿ ನೈನ್ಗೆ ಹಾಕು. ನೀ ಬದುಕಿದ್ರೆ ಹಾಕು ಟಿ ವಿ ನೈನ್ಗೆ, ಕೋರ್ಟಲ್ಲಿ ಹೋಗಿ ಹಾಕು. ಅವರಾ ನಾನು ಮನೆಗೆ ಬಂದಿದ್ದಾನೆ.
ಬಸ್ ತೋರಿಸ್ತೀವಿ ಯಾರು ಹೋಯ್ತಾರೆ ಆಚೆಗೆ ಹೋಯ್ತಾರೆ.
ಹಾ, ನೀನು ಹೋಗು, ನೀನು ಹೋಗು.
ನೀನಾಗ ನಾನೇ ಹೋಗ್ಲಿ, ಹೋಗೆ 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 ಮತ್ತ ಹೋಗೆ ಹೋಗಿ ಹೋಗ್ರಿ.
ಏ ಏನ್ ಹೊಡಿತ್ಯಾ? ಆ ಹೌದಾ? ಹೊಡಿ ನೋಡೋಣ, ಹೊಡಿಯಕ್ ಬರ್ತೀಯಾ? ಹೊಡಿಯಕ್ ಬರ್ತೀಯಾ? ಕರೀಲ ಪೊಲೀಸ್ನಾ?
ಹಾ ನಾ ಇವತ್ತ ಮನೆ
ಪೊಲೀಸ್ ಕರೀಲ? ಇಲ್ಲ, ನಿಂದ ಮನೆ, ನಿಂದ ಮನೆ.
ಹೋಯ್ತಾರೆ ಆಚೆಗೆ,
ಹೊಡಿಯಕ್ ಬರ್ತೀಯ ನನ್ಗೆ? ಹಾ, ಹೊಡಿಯಕ್ ಬರ್ತೀಯ ನನ್ಗೆ? ಹೊಡಿ ಬಾ ಇಲ್ಲಿ, ಹೊಡಿ ಇನ್ನೊಂದ್ಸರಿ ಹೊಡಿ, ಹೊಡಿ.
ನಡೆ ಆಚೆಗೆ ನಡೆ.
ಏಯ್, ನೀನ್ ನಡಿ ಆಚೆಗೆ. ಹಾ, ನೀನ್ ನಡಿ ಆಚೆಗೆ. ಯಾರು ಹೇಳ್ತಿದ್ಯಾ ನೀನ್ ನಡಿ ಅಂತ ಆಚೆಗೆ? ಆ ಲೋಫರ್ ತಂದು ಧರ್ಮಕ್ ದಡ್ಡಿ ಕೊಟ್ಟು ಹೊಟ್ಲಿಗೆ ಬಿಟ್ಕೊಂಡ್ರೆ ಹೊಡಿಯಕ್ ಬರ್ತೀಯ ನೀನು? ಎಷ್ಟ್ ಸರಿ ಹೊಡಿತೀಯ ನೀನು? ಹಾ, ಏನ್ ಹೊಡಿತೀಯ ನೀನು? ಅಲ್ಲ, ಏನ್ ಹೊಡಿತೀಯ ನೀನು?
ಯಾರ ತರ ಕಸ್ಕತ್ತೆ ಯಾರ ತರ ಕಸ್ಕತ್ತೀನಿ
ಹಾ ಹಾ ಹಾ, ಯಾರನ್ನ ಬತ್ತನ್ ಬಿಡು, ನನ್ನ ಮನೆ ಬಂದವನ್ ಬಿಡು, ನಿನ್ನ ಮನೆಗ್ ಬಂದವನ? ನಿನ್ನ ಮನೆಗ್ ಬಂದಾಗ ಮಾತಾಡು, ನಿನ್ನ ಮನೆಗ್ ಬಂದಾಗ ಮಾತಾಡು. ಇದು ನಿಂದಲ್ಲ ಮನೆ, ನಂದು ಮನೆ ಬಂದಿದ್ದಾನೆ.
ನಿಂದು ನಿನ್ ನಿಂದು
ಆ ಇಲ್ಲ, ಏನ್ ಮುಟ್ತೀಯ ನೀನು? ಏನೋ ನನ್ನ ಗಂಡದಲ್ಲ, ನಂದು ನಂದು ಮನೆ, ಅರ್ಥ ಆಯ್ತಾ?
ನಿಂದು
ನೀನ್ ಯಾರು ನನ್ ಮುಟ್ಟಕ್ಕೆ? ನೀನ್ ಯಾರ ನನ್ನ ಹೊಡಿಯಾಕ್ ಬತ್ತೀಯ ಪುನಃ? ಮುಟ್ಟು ನೋಡೋಣ, ಮುಟ್ಟು ಮುಟ್ಟು, ಬಾ ಬಾ. ಏ ಹಿಡ್ಕೊಳ್ಳ ನಿಮಿಷ, ಬಾಯ್ಲಿ, ಅದೇನ್ ಹೊಡಿತೀಯ?
ಟೈಮ್ ಇಲ್ಲ ಬಾ, ಡ್ಯೂಟಿಗೆ ಹೋಗ್ಬೇಕು ಅಮ್ಮ.
ಏ ಇರೋ ಒಂದ್ ನಿಮಿಷ, ಇರೋ ಇರೋ ಒಂದ್ ನಿಮಿಷ, ಬಾ ಹೊಡಿ ಬಾ, ಹೊಡಿತೀಯ ಬಾ ಬಾ ಹೊಡಿ ಬಾ ಬಾ ಹೊಡಿ ಬಾ, ಬಾರೋ ಹೊಡಿ ಬಾರೋ. ನಿನ್ ತಾಕತ್ತಿದ್ರೆ ಹೊಡಿ ಬಾರ. ಹೋಗ ಆ ಕಡೆ ನೀನು. ನಾವ್ ಸಾಕಿರೋ ಪುಚ್ಚ ಹೊಡಿಬೇಕಾ? ಹೋಗ, ನೀವ್ ಹೋಗೋದು ನಾವಲ್ಲ, ನೀವ್ ಹೋಗೋದು ಆಚೆಗೆ, ಅರ್ಥ ಆಯ್ತಾ? ನೀವುಗಳು ಹೋಗೋದು, ನಾನಲ್ಲ ಆಚೆಗೆ ಹೋಗೋದು. ಎಲ್ಲಾರು ಹೋಗ್ಬೇಕು. ಕೋರ್ಟ್ ಆರ್ಡರ್ ಬಂದ್ರೆ ಎಲ್ಲಾರು ಹೋಯ್ತಾರೆ ಆಚೆಗೆ, ಅರ್ಥ ಆಯ್ತಾ? ಕೋರ್ಟ್ ಆರ್ಡರ್ ಬಂದ್ರೆ ಎಲ್ಲ ಹೋಯ್ತಾರೆ ಆಚೆಗೆ, ಯಾರು ನಿಲ್ಲಂಗಿಲ್ಲ. ಏನ್ ನನ್ನೇನೋ ನೀನ್ ಹೊಡಿಯಕ್ ಬರ್ತೀಯ ನೀನು ರಾಸ್ಕಲ್? ಹಾ, ನನ್ನೇನೇ ನೀನ್ ಹೊಡಿಯಕ್ ಬರ್ತೀಯ? ನನ್ನೇನೋ ನೀನ್ ಹೊಡಿಯಕ್ ಬರ್ತೀಯಾ? ಹೊಡಿ ನಾವು ಮುಟ್ಟು ನೋಡೋಣ, ಮುಟ್ಟು ನೋಡೋಣ ನೀನು. ಕೋರ್ಟಲ್ ಕೇಸ್ ಐತೆ, ರಾಸ್ಕಲ್ ತಂದು ನೀರೆರ್ಸ್ತೀಯ ಲೋಫರು? ಆ ನೀರೆರ್ಸ್ತೀಯ? ಏ ಲೋಫರ್ ಸೂಳೆ ಮಗನೇ, ಕಚಡ ಸೂಳೆ ಮಗನೇ, ಅಲ್ಕೆಟ್ ಸೂಳೆ ಮಗನೇ, ನೀರೆರ್ಸ್ತಾ ನೋಡ.
ನಾವು ಓಡಾಡಂಗಿಲ್ಲ, ನಾವೆಲ್ಲೂ ಹೋಗಂಗಿಲ್ಲ. ನನ್ನ ಮಗಳು ನಾನು ನಮ್ಮನ್ನು ಹೊಡೆಯೋದು ಬಡಿಯೋದು ಕೆಟ್ಟ ಕೆಟ್ಟದಾಗಿ ಬೈಯೋದು. ಯಾವಾಗ ನೋಡು ಸ್ಟೇಷನ್ಗೆ, ಕುವೆಂಪು ನಗರ ಸ್ಟೇಷನಲ್ಲೇ ಓಡಾಡ್ತಿದ್ವು ಸರ್ ನಾವು. ನನ್ನ ಮಗಳನ್ನ ಈ ಮಗಳನ್ನ ಚೆನ್ನಾಗಿ ಕೆಟ್ಟ ಕೆಟ್ಟದಾಗಿ ಬೈಯೋದು ಸರ್. ರಾತ್ರಿ ಹೊತ್ತು ಮನೆಗೆ ಎದ್ದು ಹಾಸಿಗೆ ಮೇಲೆ ಎದ್ದು ಕುಕ್ಕರ್ಸ್ಕೊಂಡು ನಮ್ಮನ್ನ ಮಾತಾಡೋದು, ಕುಡಿದ್ಬಿಟ್ಟು ಚೆನ್ನಾಗಿ ಕುಡ್ಕೊಂಬರೋದು ಸರ್. ಕುವೆಂಪು ನಗರದಿಂದಾನು ನನ್ನ ಸಮಸ್ಯೆನೇ ಸರ್. ನನ್ನ ತಂಗಿ ಒಬ್ಳಿಲ್ಲ, ಅವಳಿಗೂ ನನಗೆ ಮಾಡ್ತಿದ್ದ ಸರ್ ಅವನು. ಅದು ನಾವು ಇನ್ನು ಇದ್ರೆ ಸರಿ ಇಲ್ಲ ಅಂತ ಈ ಮನೆನ ಮಾರಿಸ್ದೆ ಸರ್ ಆಮೇಲೆ ಅಂತ ಕುವೆಂಪು ನಗರದ ಮನೆನ ಮಾರಿಸ್ದೆ. ಮಾರಿ ಅವನು ಬೇರೆ ಅವ್ನಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟು ನಾನು ಎಲ್ಲನೂ ಕೊಟ್ಟು ಅವನ್ನ ಕಳಿಸು ಬಿಟ್ಟು ನಾನು. ಆದ್ರೆ ಇವಳು ಅವನ ಅವನು ಕುಡ್ತಾ ಅವನು ಕುಡ್ಕುತನದಿಂದ ಅವನ ಹೆಂಡತಿಗೂ ತುಂಬ ಹಿಂಸೆ ಆಯ್ತಿತ್ತು ಮನೇಲಿ. ಅಲ್ಲೇ ಕುವೆಂಪು ನಗರದಲ್ಲೇ ಮನೆ ಮಾಡ್ಕೊಂಡಿದ್ಲ ಅವಳು. ಇಪ್ಪತ್ತೈದು ಲಕ್ಷ ಇಸ್ಕೊಂಡ್ರು. ಆ ಮನೆ ಮಾರಿ ದುಡ್ಡು ಅವನೇ ಇಸ್ಕೊಂಡ ಎಲ್ಲ ಮಾಡ್ದ. ಕೊನೆಗೆ ಅವನು ನಮ್ಮನ್ನ ನಾವು ಅಗ್ರಹದಲ್ಲಿ ಹಳೆ ಮನೆ ಇತ್ತು ಸರ್, ಹಂಚು ಮನೆ ಅಂದರೆ ಹಂಚಿನ ಮನೆ, ಇನ್ನೇನು ಬಿದ್ದೋಯ್ತು ನನ್ನ ಅಂತ ಅಂತ ಮನೇಲಿ ಬಂದು ಇತ್ಕೊಂಡೆ. ಯಾಕೆಂದ್ರೆ ಅವ್ನ ಕಾಟ ನಾನು ತಡೆಯೋಕೆ ಆಯ್ತಿರ್ಲಿಲ್ಲ ಸರ್. ನಾನು ವಯಸ್ಸಾದವಳು. ಇಲ್ಲಿ ಬಂದ್ಬಿಟ್ಟೆ, ನಾನು ಅಗ್ರಹಾರಕ್ಕೆ ಬಂದ್ಬಿಟ್ಟೆ ಸರ್, ಆ ಮನೆ ಮಾರ್ಬಿಟ್ಟಿದ್ದೇನೆ. ಆಮೇಲೆ ಅವ್ನ ಕೊನೆ ಇಲ್ಲಿಗೆ ಬಂದನು ನಮ್ಮನ್ನ ನಾನು ಅವನಿಗೂ ನನಗೂ ಮಾತೇ ಇರಲಿಲ್ಲ ಹೆಚ್ಚಿಗೆ. ಯಾಕೆಂದ್ರೆ ಅವ್ನು ಕೆಟ್ಟವನು, ಅವನ ತಂಟೆಗೆ ಹೋಗ್ತಾ ಇರಲಿಲ್ಲ ನಾನು.
ಯಾರವರು?
ಮಗ ರವಿಕುಮಾರ್, ಸ್ವಂತ ಮಗ, ನಾನು ಹೆತ್ತ ಮಗನೇ ಸರ್ ನನಗೆ ಶತ್ರು.
ಸ್ವಂತ ಮಗ.
ಅಲ್ಲೂ ಹೊಡೆಯೋದು ಬಡಿಯೋದು, ಕುವೆಂಪು ನಗರದಲ್ಲಿ ತೆಗೆದು ಈಚೆ ಎತ್ತಿ ಎಸೆಯೋದು, ಚಳಿಯಿಂದ ಗಾಳಿಯಿಂದ ಈಚೆ ಕುಡಿಸೋದು, ಇದೆಲ್ಲ ಹಿಂಸೆ ಮಾಡ್ತಿದ್ದ ನಮಗೆ. ಆದರೂ ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಸೋಸ್ಕೊಂಡು ಹೋಗ್ತಾ ಇದ್ದೆ ಮೇಡಮ್ ಸರ್. ಹೋಗ್ತಿದ್ದೆ ಸುಮ್ಮ ಸುಮ್ಮನೆ ಸರ್.
ಏನು ಕುಡಿತಾರೆ ನಿಮ್ಮ ಮಗ ನಿಮಗೆ?
ನನ್ನ ಪೆನ್ಷನ್ ದುಡ್ಡು ತಿಂತಾ ಇದ್ದ. ಕುಡಿದು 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 ಬಿಟ್ರೆ ಟಾಯ್ಲೆಟ್ ಎಲ್ಲ ಕುತ್ಕೊಂಡು ಚಿಂಗುಲಿ ಮುಂಡೆ ಅಂತ ಅವನ ಮಾತುಗಳನ್ನ ಅವವಚನಗಳನ್ನ ಕೇಳಕ್ಕಾಗಲ್ಲ ಸರ್. ಬರೀ ಕೆಟ್ಟ ಕೆಟ್ಟ ಮಾತೆ, ಸೊಂಟದಿಂದ ಕೆಳಗಡೆ ಮಾತೆ ಮೇಡಮ್ ಅಂತ ಕೆಟ್ಟ ಅವನಂತ ಒಳ್ಳೆ ಮಾತೇ ಬಂದ ಅಮ್ಮ ಅನ್ನೋ ಮಾತೇ ಇಲ್ಲ, ಅಕ್ಕ ಅನ್ನೋ ಮಾತೇ ಇಲ್ಲ. ಬೇಕಾದಂಗೆ ಸಾಕಿ ಸಲುವಿ ಮನೆ ಕಟ್ಟಿ ಬೇಕಾದಂಗೆ ಮಾಡಿದ್ರು ನಮ್ಮ ಮಕ್ಕಳಿಗೆಲ್ಲ, ಇಬ್ರು ಗಂಡು ಮಕ್ಕಳು ಅವನಿಗೆ. ಅಲ್ಲಿ ನನ್ನ ಗಂಡನ ಆಸ್ತಿ ಮೇಡಮ್, ನನ್ನ ಮಗಳು ಕಟ್ಟಿದ್ದು.
ನಿಮ್ಗೆ ಎಷ್ಟು ಜನ ಮಕ್ಕಳು ಮೇಡಮ್?
ನನ್ನ ಗಂಡಂದು ಸಯಾಜಿತ ಆಸ್ತಿ ನನ್ನ ಮಗಳು ಕಟ್ಟಿರೋದು ಅದು. ನಮ್ಮಮ್ಮ ಈ ಮನೆ ಮುಟ್ಟು ಮುಟ್ಟು ಹೆಗ್ಗಣಗಳು ಇವೆಲ್ಲ ಇತ್ತು, ಕಷ್ಟಪಟ್ಟು ಕಟ್ಟಿದ್ದು. ಲೋನ್ ತಗೊಂಡಿದ್ದೇನೆ, ಸಾಲ ತಗೊಂಡು ಚೀಟಿ ತಗೊಂಡಿದ್ದೇನೆ. ಈಗ ಸಾಲದವರು ಅವರಿಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಮ ದುಡ್ಡು ಕಟ್ಟಿ ಬಡ್ಡಿ ಕಟ್ಟಿ ಬಡ್ಡಿ ಮೇಲೆ ಬಡ್ಡಿ ಆಗಿ ಸಿಗ ತುಂಬ ತುಂಬ ಒಂದೂವರೆ ಕೋಟಿ ಎರಡು ಕೋಟಿ ಗಂಟ ಹೊಂಟೋಗಿದೆ ಸ್ವಾಮಿ.
ಈಗ ಅವ್ರೇನ್ ನಿಮ್ಮ ಮಗ ಏನ್ ಕೆಲಸ ಮಾಡೋದು?
ಅವನೇನಿಲ್ಲ, ಹೇಳ್ತಿದ್ದಿಲ್ಲಪ್ಪ, ಹೇಳ್ತಿದ್ದಿಲ್ಲ ಅಣ್ಣ, ಇದು ಮೋಟುಗೋಡೆಗಳು ಬಿದ್ದೋದ್ರೆ ಕರ್ಕೊ ಹೋಗಿ ರಿಪೇರಿ ಮಾಡೋದು. ಅದರಲ್ಲಿ ನಾನು ಒಂದಿಷ್ಟು ಕಾಸು ಗೀಸು ಬಂದ್ರೆ ಒಂದು ಹಾಲ್ಗೋ ನಡುಗೋ ಅದನ್ನೇ ಇದನ್ನೆಲ್ಲ ಏನೇನೋ ತಿಂತಾನೆ ನೋಡಿ ಅವನು.
ನೀವೇನ್ ಕೆಲಸ ಮಾಡ್ತೀರಿ?
ನಾನು ನನಗೆ ಪೆನ್ಷನ್ ಬರುತ್ತೆ.
ಆ ಫೆನ್ಸನ್ ಯಾವ್ದು ಯಾವ್ದ್ರಿಂದ ಬರ್ತಿರೋದು ನಿಮ್ಮ ಯಜಮಾನರು?
ನಮ್ಮ ಯಜಮಾನ್ರದ್ದು, ನಮ್ಮ ಯಜಮಾನ್ ಯೂನಿವರ್ಸಿಟಿನಲ್ಲಿ ಕ್ಲರ್ಕ್ ಆಗಿದ್ರು, ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಿದ್ರು ನಮ್ಮ ಯಜಮಾನ್ರು.
ಓ ಓಕೆ ಓಕೆ ಓಕೆ
ಅಲ್ಲಿಂದ ಬರುತ್ತೆ ನನಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ಮೇಡಮ್. ಅದಕ್ಕೂ ಲೋನ್ ತಗೊಂಡಿದ್ರೆ ಎರಡು ಲಕ್ಷ ರೂಪಾಯಿ ಕಿವಿ ಓಲೆ, ಎರಡು ಲಕ್ಷ ರೂಪಾಯಿ ತಿಂದಿದ್ದಾನೆ ನನ್ನ ದುಡ್ಡನ್ನ.
ಹಾಂ ಹ್ಞೂ ಲೋಗೋ ಹ್ಞೂ
ಎರಡು ಲಕ್ಷ ರೂಪಾಯಿ ಮೇಡಮ್, ಏನಾದ್ರು ಔಷಧಿ ತಗೋಬೇಕು ಅಂತ ಕಾಸಿರಲ್ಲ. ನಿಮ್ಮ ಹತ್ರ ಐನೂರು ಕೋಟಿ ಸಾವಿರ ಕೋಟಿ ಅಂತ ಕೇಳ್ತೀವಿ. ನನ್ನ ಮಕ್ಕಳು ಎಷ್ಟು ಅಂತ ನೋಡ್ತವೆ, ಅವ್ರಿಗೂ ಸಂಸಾರ ಇರುತ್ತಲ್ವೇ. ಇಷ್ಟೆಲ್ಲ ಮಾಡಿದರೆ ಮೇಡಮ್ ಎರಡು ಲಕ್ಷ ರೂಪಾಯಿ ಕೇಳಕ್ಕೋದ್ರೆ ಕೆಟ್ಟ ಕೆಟ್ಟ ಮಾತೇ ಬೈತಾನೆ. ನಿನ್ನ ಮಗಳು ಕುಡ್ಸತ್ತಿ, ನಿನ್ನ ಮಗಳು ಅವಳು ಹಿಂಗೆ ಇವಳು ಹಿಂಗೆ ಅಂತ ಕೇಳೋಕ್ಕಾಗಲ್ಲ. ಮುಂದೆ ಮಾತನ್ನ ಕೇಳಿ ಕೇಳಿ ಸಾಕಾಗೋಗಿದೆ ನೋಡಿ. ಕಣ್ಣಿಗೆ ನಿದ್ದೆನೇ ಮಾಡಿಲ್ಲಪ್ಪ, ಕಣ್ಣಿಗೆ ನಿದ್ರೆನೇ ಮಾಡೋಕ್ಕಾಗಲ್ಲ. ನಾನು ಎಲ್ಲೋ ಒಂದು ಐದು ನಿಮಿಷ ಮಲ್ಕೊತೀನಿ, ನಾನೇ ಅಡುಗೆ ಮಾಡ್ಕೊಂಡು ತಿಂತೀನಿ. ನಾನು ಎಲ್ಲಿ ತಿಂತಾಳೆ ಅಂತ ನಾನೇ ತಂದಾಕ್ತಿದ್ದೆ ಮನೆಗೆ, ನಾನು ಎಲ್ಲಿ ತಿಂತಾವಳೆ ಅಂತ. ಆವಾಗಿಂದ ಅವ್ರು ಅಡುಗೆ ಮಾಡೋದೇ ಬಿಟ್ಬಿಟ್ಟೆ. ಅವ್ರ ತೊಗೊಂಡು ಕಾಫಿನೂ ತೊಗೊಂಡು ಇಸ್ಕೊಂಡು ಕುಡಿಯಲ್ಲ ಕಣಪ್ಪ ನಾನು, ಒಂದೊಂದು ಕಾಫಿನೂ ಕೂಡ ನಾನು ಕುಡಿಯಲ್ಲ ಅವ್ರ ಹತ್ರ ಇಸ್ಕೊಂಡಿದ್ರೆ. ಆ ಸೊಸೆನೋ ಏನು ಬಾಯಿ ತಗೊಂಡಿದ್ರೆ ಒಡೊಡಿಗೆ ಬಂದ್ಬಿಡ್ತಾಳೆ, ಬಿಟ್ಟರೆ ನನ್ನ ಸೇರ್ಸ್ಕೊಂಡು ಹೊಡೆದೇ ಬಿಡ್ತಾಳೆ. ಅವನು ಹೊಡಿತಾನೆ, ಇವಳು ಹೊಡಿತಾಳೆ ಸೊಸೆ. ಅಷ್ಟು ಮಟ್ಟಿಗೆ ಮಗಳಿಗಿಂತ ಹೆಚ್ಚಾಗಿ ಸಾಕಿದೆ ಕಣಪ್ಪ ಸೊಸೆನ ನಾನು, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೆ. ಅಯ್ಯೋ ಕುಡ್ಕ ಅವನವ್ರ ಗಂಡ ಏನು ಮಾಡ್ಬಿಡ್ತಾನೆ, ಏನು ಪಾಪದ ಮಕ್ಕಳು ಚೆನ್ನಾಗಿ, ಮಕ್ಕಳು ಹಾಗೇನೆ, ಹೆಂಡ್ತಿನೂ ಹಾಗೆ ಆಗ್ಬಿಟ್ಲು. ನಾವು ಯಾರನ್ನು ಕೇಳೋಣ ನೀವೇ ಹೇಳಿ. ಅಯ್ಯಮ್ಮ ಬರ್ತಾಳೆ, ಅವಳೇ ಇಪ್ಪತ್ತೆಂಟು ಇರುತ್ತೆ ಕೆಲಸಗಳಲ್ಲಿ ಬೆಂಗಳೂರಿನಲ್ಲಿ. ನಾವು ಅವ್ರನ್ನ ಗೋಳಿ ಕೊಡೋಕ್ಕಾಗತ್ತಾ? ನನ್ನ ಮನೇಲಿ ನಾನಿದ್ದೀನಿ ಕಣಪ್ಪ, ನನ್ನ ಪೆನ್ಷನ್ ನಾನು ತಿಂತೀನಿ.
ಈಗ ನೀವು ಚಿಕ್ಕದಲ್ಲೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ಮಕ್ಕಳು ಬೇಕು ನಮ್ಮ ಮಕ್ಕಳು ಅಂತ ನೀವು ತಿನ್ನೋದು ಉಣ್ಣೋದೆಲ್ಲ ಕೂಡಿಕ್ಕೆ ಮಕ್ಕಳನ್ನ ಕಷ್ಟಪಟ್ಟು ಸಾಕಿರ್ತೀರ.
ಸಾಕಿದ್ವಿ.
ನಿಮ್ಮ ಕೊನೆ ಟೈಮ್ ಇರ್ತೀವಿ ಮಾಡ್ರೆ ಹೆಂಗ ಜೀವನ ಹೆಂಗ್ ಬದುಕೋದು?
ಹೌದು, ಜೀವನ ಹೇಳಿ. ನನ್ನ ದುಡ್ಡು ನನಗೆ ಬಿಡಲ್ಲಪ್ಪ. ಎರಡು ಲಕ್ಷ ಕಣಪ್ಪ, ಎರಡು ಲಕ್ಷ ಇದ್ರೆ ನನಗೆ ಯಾತಕ್ಕಾದ್ರೂ ಆಗಲ್ವೇ? ನಾನು ಹಾರ್ಟ್ ಪೇಷಂಟು, ಶುಗರ್ ಕಂಪ್ಲೇಂಟ್ ನೋಡೋಣ, ನಾನು ಯಾರ ಹತ್ರಕ್ಕೆ ಹೋಗ್ಲಿ ನೋಡಿ. ಇವನಿಂದ ನನಗೆ ಕೊರಿಗೆ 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 ಹೆಂಗೆ ಹೇಳಿ. ಆಮೇಲೆ ಹುಚ್ಚು ಬಂದಿದೆ, ಎಲ್ಲಾರ ತಾನೇ ಹೇಳ್ತಾನೆ ಹುಚ್ಚು, ಮನೆಯೆಲ್ಲ ಹುಚ್ಚು ಇಕ್ಕೋತಾಳೆ, ಏತ್ಕೋತಾಳೆ, ಆಮೇಲೆ ಸುಟ್ಟು ಬಟ್ಟೆಗಳೆಲ್ಲ ಎಸಿತಾಳೆ ಅಂತ ಅಂತ ಹೇಳ್ತಾನೆ.
ನಿಮ್
ಹಿಂಗೆಲ್ಲ ಮಾತಾಡ್ತಾನೆ ಸರ್ ಅವನು. ನನಗೆ ಹುಚ್ಚ ಸರ್, ನಾನು ಹುಚ್ಚ ಹಿಂಗಿದ್ದಿಲ್ಲ ಮನೆ, ನಾನು ಹುಚ್ಚ ಹೋಗ್ತೀನಿ ಸರ್. ಹೇಳಿದಿಲ್ಲ ಹೇಳಿದ್ರೆ ನೋಡಿದ್ರೆ ಏನಂತಾರೆ ನಮ್ಮನ್ನ. ನಾನು ದಿಟ್ಟವಾಗಿ ಬದುಕ್ತೋಳು ಸ್ವಾಮಿ. ನಮ್ಮ ಯಜಮಾನಿದ್ದಾಗ ದಕ್ಷತೆ ಬದುಕೊಂಡು ನಾನು ಅಂತಂದ್ರೆ ಈ ಥರ ಎಲ್ಲ ಮಾತಾಡ್ತಾನೆಲ್ಲ, ಮಾತಾಡ್ಬೋದು ಸ್ವಾಮಿ. ತಾಯಿನ ಎಂತೆಂತ ಮಾತಾಡ್ತೀವಿ, ಕುಸಟ್ಟಿ ಕಿನಾರಿ ಅದು ಇದು ನೀನು ಅವ್ನು ಮಾಡ್ಕೊಂಡಿದ್ದೀವಿ. ಮನೆಯಿಂದ ಆಚೆ ಹೋಗಿ ಮನೆಯಿಂದ ಆಚೆ ಹೋಗಿ ಅಂದ್ರೆ ಒಂದೊಂದು ಮಡಗ್ತೇನೆ ಸ್ವಾಮಿ, ಒಂದೊಂದು ಮಡಗ್ತೇನೆ. ಅವಳು ಬರ್ತಾಳೆ, ಅವಳು ಯಾಕೆ ಬಂದು ಇಲ್ಲ ನನ್ನ ಮಗಳ ಮನೆಗೆ ನಾಲ್ಕು ದಿವಸ ಒಂದು ಕೆಲಸ ಇದ್ದ ಇರಕ್ಕೆ ಅಂತ ಹೋಗ್ತೀನಿ. ಹಂಗಾರೆ ಅಲ್ಲೇ ಇದ್ಬಿಡ್ಲೆ, ಹಳಿದಿರ ಮನೆ ಸುಮ್ಮನೆ ಇರ್ತಾರೇನಪ್ಪ ನಮ್ಮನ್ನ, ಎಷ್ಟು ಚಂದ ನೋಡ್ಕೊಂತಾರೆ ಅವರು. ನನ್ನ ಮನೆ ಮಡಿಕೊಂಡು ಸ್ವಂತ.
ನೀವು ನೀವು ಸಾಕ್ ನೀವು ಸಾಕಿದ ನಿಮ್ಮ ಮಗ ಕೆಟ್ಟಾಗಿ ನಿಮ್ಮ ಬೋಧಗ ನಿಮ್ ಕಳ್ಳು ಎಷ್ಟು ಚುಕ್ಕನಲ್ಲ ಏನಿರ್ತದೆ ಆ ಟೈಮ್.
ಹ್ಞೂ ಏನಿಲ್ಲ ಮೇಡಮ್, ಬ ಬೈತಾನೆ ಅಂತೀರಾ? ಸ್ಟಾಪ್ ನಾನ್ ಸ್ಟಾಪ್ ಬೈಯೋದ್ರಲ್ಲಿ ಹಲ್ಕ ಮಾತು, ಕೆಟ್ಟ ಕೆಟ್ಟ ಸೊಂಟದಿಂದ ಕೆಳಗಡೆನೆ ಮೇಡಮ್ ಮಾತು, ಸೊಂಟದಿಂದ ಕೆಳಕ್ಕೇನೆ ಮಾತು ಹೊರತು ಆ ಮಾತನ್ನ ಕೇಳಕ್ಕಾಗಲ್ಲ. ಅಕ್ಕಂದಿರ್ನಾಗ್ಲಿ ಪಾಪ ಹುಡುಗಿ ಬರೋದೇ ಇಲ್ಲ. ನಮ್ಮ ಶಾಂತಕುಮಾರಿ ಯಾತಕ್ಕೂ ಬರಲ್ಲ, ಎರಡನೇ ಮಗಳು. ಅವಳನ್ನ ಅವಳ ಮಗಳನ್ನ ಎಂತೆಂಥ ಮಾತು ಬೈತಾನೆ, ನೀವು ಕೇಳಿಸ್ಕೊಂಬಿಟ್ಟಂತ ಇಂಥ ಚೆಂಡಾಳ ಗುಡ ಗಂಡಸ ಇವನು ಅಂತ ಅಂತಾರೆ. ನೋಡಿ ಕೇಳಬೇಕು ಅವ್ರ ಮಾತ. ಅಕ್ಕಪಕ್ಕದವರೆಲ್ಲ ಬೈತಾರೆ, ಏನಮ್ಮ ಹಿಂಗೆ ಬೈತಿರ್ತಾನೆ ಎರಡು ಹೊತ್ತು ಅಂತ.
ಮೇಲೊಬ್ಬರಿಗೆ ಬೋಕಿ ಮಾಡಿದ್ದಾರೆ, ಅವಳಕ್ಕೂ ನೋಡೋದಕ್ಕೆ ಆಗಲ್ಲ. ಅವ್ರು ಅವರೆಲ್ಲ ಒಂದಾಗಿ ಅವ್ರು ಹೇಳಿ ಹೇಳಿ ಕೊಡೋದು. ಅವ್ರು ಮೇಲ್ಗಡೆ ಒಬ್ಳು ಬೋಕೆ ಮಾಡ್ಕೊಂಡಿರೋ ಒಬ್ಳು. ಈ ಥರ ನಂದೇ ಸ್ವಂತ ಮೇಡಮ್, ನಮ್ಮ ಯಜಮಾನ ಸ್ವಂತ ಮಗಳು ಕಟ್ಟಿಸ್ಕೊಟ್ರು.
ಮನೆ ನಿಮ್ಮದೇ ಸ್ವಂತನಾ? ನಿಮ್ಮದೇ ಸ್ವಂತ.
ಅದು ಕಡೆ ಕಟ್ಟಿ ಮೂರಟ್ಟಿಗೆ ಮನೆ ಕಟ್ಟಿದ್ದಾಳೆ ಮೇಡಮ್. ಇವಳು ಇವಳಿಗೆ ಇದು ಮಾಡಿಕೊಟ್ಬಿಟ್ರು.
ಮಗ ಏನು ಕೆಲಸ ಮಾಡಲ್ವಾ?
ಮಗ ಅದೇ ಹೇಳಿದ್ನಲ್ಲ ಮೇಡಮ್, ಗಾರೆ ಕೆಲಸ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾನೆ, ಅಲ್ಲಿ ಬಂದಿದ್ದನ್ನ ಒಂದಿಷ್ಟು ನೆಕ್ಕೋತಾನೆ. ಈಗ ಸ್ವಲ್ಪ ಕುಡಿಯೋದು ಯಾವಾಗ ಏನೋ ಕಾಯಿಲೆ ಬಂದ್ಬಿಡ್ತು.
ಮೇಡಮ್, ನಿಮ್ಮ ಹೆಸರು?
ವಿಜಯಕುಮಾರಿ.
ಮೂಲತಃ ಎಲ್ಲಿ ಮೇಡಮ್?
ಮೈಸೂರವರೇ.
ಮೈಸೂರಲ್ಲಿ ಎಲ್ಲಿ ಮೇಡಮ್?
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಅಗ್ರಹಾರ, ನೂರ ಗಣಪತಿ ಸರ್ಕಲ್ ಹತ್ರನೇ ನಾವು ಮನೆ ಇದ್ದಿದ್ದು, ಹಳೆ ಮನೇಲಿ ಅಲ್ಲೇ ಬೆಳೆದಿದ್ದು.
ಹ್ಞೂ. ಏನು ಮೇಡಮ್ ಪ್ರಾಬ್ಲಮ್ ನಿಮ್ಮದು?
ಪ್ರಾಬ್ಲಮ್ಮು, ಒಬ್ಬ ತಮ್ಮ ರವಿಕುಮಾರ್ ಅನ್ನೋನು ನನ್ನ ಪ್ರಾಪರ್ಟಿಲಿ ಬಂದು ನಮಗೆ ದಿನಾ ಸಹ ಪ್ರಾಪರ್ಟಿ ಖಾಲಿ ಮಾಡ್ಕೊಂಡು ಹೋಗ್ಲಿಕ್ಕೆ ನಮಗೆ ಅವನು ಅವನ ಹೆಂಡತಿ ಇಬ್ಬರು ಸೇರಿ, ಮಮತಾ ಅವನು ಅವನ ಹೆಂಡತಿ ಇಬ್ಬರು ಸೇರಿ ನಮಗೆ ದಿನ ಅವ್ಯಾಚ ಶಬ್ದದಿಂದ ಬೈದು ನಿಂದನೆ ಮಾಡಿ, ಅವ್ಯಾಚ ಶಬ್ದದಿಂದ ನಿಂದನೆ ಮಾಡಿ, ಈಗ ಹೋದ ವರ್ಷ ನಮಗೆ ಒಡೆದು ಪ್ರಾಣ ಮಾರಣಾಂತಿಕವಾಗಿ ನನ್ನ ಮೇಲೆ ಇಬ್ಬರು ಗಂಡ ಹೆಂಡತಿ ಹಲ್ಲೆ ಮಾಡಿ ವಿನಾಕಾರಣ, ಯಾವುದೇ ರೀಸನ್ ಇಲ್ಲದೇನೆ ವಿನಾಕಾರಣ ನನ್ನ ಮೇಲೆ ಹಲ್ಲೆ ಮಾಡಿ ಇಬ್ರು.
ಹ್ಞೂ ಹ್ಞೂ
ಅದ್ರ ಸಂಬಂಧ ಕ್ಯಾಟ್ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಸಹ ದಾಖಲೆ ಆಗಿದೆ.
ಹ್ಞೂ.
ಮಾಡಿ ನನ್ನನ್ನು ಊಟ ತಿಂಡಿನೂ ಸಹ ಕೊಡದೆ, ಊಟ ತಿಂಡಿ ಮಾಡಕ್ ಹೋದಾಗೆಲ್ಲ ನನ್ನನ್ನು ಬೈದು ಒಡೆದು ನನ್ನನ್ನು ಮನೆಯಿಂದ, ನನ್ನ ಸ್ವಂತ ಪ್ರಾಪರ್ಟಿಯಿಂದ ನನ್ನನ್ನು ಹೊರ ಹೋಗೋಂಗೆ ಮಾಡಿದ್ದಾರೆ ಇಬ್ರು.
ಯಾವಾಗ ಮೇಡಮ್ ನಿಮಗೆ ಹೊರಗೆ?
ಇದು ಸುಮಾರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನಡೆದಂಥ ಘಟನೆ. ಅದಾದ್ಮೇಲೆ ನಾನು ಮನೆ ಖಾಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ವಾಸ ಇದ್ದೆ. ಒಂದು ಫ್ಲೋರು ಬೋಗಿ ಕೊಟ್ಟಿದ್ದೀನಿ. ಕೆಳಗಡೆ ಫ್ಲೋರಲ್ಲಿ ನಮ್ಮ ತಾಯಿಗೆ ಇವರು ನೋಡ್ಕೊಳ್ಳಿ ಅಂತೇಳಿ ಕರೋನಾ ಟೈಮಲ್ಲಿ ಅವನು ಕರೋನಾ ಪಾಸಿಟಿವ್ ಇತ್ತು. ನಾನೇ ಬೆಂಗಳೂರು ಮಣಿಪಾಲ್ ಕರ್ಕೊಂಡೋಗಿ ಸತ್ತೋಗ್ತಿದ್ದ, ಬದುಕಿಸಿದ ತಂದೆ ಮಕ್ಕಳಿದ್ದಾರೆ ಇಬ್ರು ಗಂಡು ಮಕ್ಕಳು, ನನಗೆ ಮಕ್ಕಳಿಲ್ಲ ಅಂತೇಳಿ ಅವನನ್ನ ಬಚಾವ್ ಮಾಡಿ ಮಣಿಪಾಲಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಬಿಲ್ ಕಟ್ಟಿ ನಾನು ಅವನನ್ನು ಹುಷಾರು ಮಾಡಿಕೊಂಡು ಮನೆಯೊಳಗೆ ಇಟ್ಕೊಂಡೆ. ನಮ್ಮ ತಂದೆ ತಾಯಿಗೆ ನನಗೆ, ನಾನು ಬೆಂಗಳೂರಲ್ಲೂ ಸಹ ಕೆಲಸ ಮಾಡ್ತಾ ಇದ್ನಲ್ಲ, ಬಂದಾಗ ಅಡುಗೆ ಗಿಡಿಗೆ ಮಾಡ್ಕೊಡ್ತಾರೆ, ಊಟ ತಿಂಡಿಗಿರ್ಲಿ ಅಂತ. ಆ ಹುಡುಗಿ ಅಷ್ಟೇ ನಮ್ರತೆಯಿಂದ ಇದ್ಲು ಆಗ. ಈಗ ಯಾವಾಗ ಈ ಆಸ್ತಿ ವಿವಾದಗಳು ಹುಟ್ಕೋತು, ಅವನು ನಮ್ಮನ್ನ ಬೈಯೋದು, ಹೊಡೆಯೋದು, ನನ್ನ ತಾಯಿನ ಬೈಯೋದು, ನನ್ನ ತಂಗಿನ ಬೈಯೋದು, ಎಲ್ಲ ನಮ್ಮ ಮೂರು ಜನ ಹೆಣ್ಮಕ್ಳಿಗೂ ಸಹ ಅವನು ಫುಲ್ಲು ಕಂಪ್ಲೀಟು ನಮ್ಮ ಕ್ಯಾರೆಕ್ಟರ್ ನಡತೆ ಮೇಲೆ ಅವನು ತುಂಬಾನೇ ಕೀಳು ಮಟ್ಟದಲ್ಲಿ ಮಾತಾಡ್ತಾನೆ. ಅದ್ರ ಸಂಬಂಧ ನನ್ನ ಹತ್ರ ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮೊಬೈಲಲ್ಲಿ ಇದೆ. ಕೋರ್ಟಲ್ಲೂ ಸಹ C C number sixty five forty four bar twenty two ಈಗಲೂ ಸಹ ಮೊನ್ನೆನೂ ನನ್ನ ಹೇಳಿಕೆಗೆ ಕೇಸು ನಡೀತಾ ಇದೆ. ಹೊಸ ಬಿಲ್ಡಿಂಗು ಜಯನಗರದಲ್ಲಿ first J M F fifth J M F C case ನಡೀತಾ ಇದೆ. ಆದ್ರೂ ಸಹ ಅವನು ಅದು ಕೇಸ್ ಇದ್ರೂ ಸಹ ಇನ್ನೊಂದು ಹೋದ ವರ್ಷ ಸಂಕ್ರಾಂತಿ ಹಬ್ಬದಲ್ಲಿ ನನ್ನ ಇನ್ನೊಬ್ಬ ತಮ್ಮ ಬಂದ ಮನೆಗೆ ಅಂತೇಳಿ ನೀರಿನ ಪೈಪ್ನಿಂದ ನನ್ನ ಹೊಡೆದಿದ್ದಾನೆ ಪುನಃ.
ಹ್ಞೂ
ಇದು ಹೇಗೆ ಅಂದ್ರೆ ಕೆ ಆರ್ ಪೊಲೀಸ್ನವರು ನಮ್ಮ ಮೇಲೆ ಅವನ ಮೇಲೆ ಕಠಿಣ ಕ್ರಮನ ತಗೊಂಡಿಲ್ಲ.
ಹ್ಞೂ
ನಾವು ಹೋದ್ರೆ ನಮ್ಮನ್ನೇ ಇದು ಸಿವಿಲ್ ಡಿಸ್ಪ್ಯೂಟು ಸಿವಿಲ್ ಡಿಸ್ಪ್ಯೂಟು ಅಂತೇಳಿ ದೌರ್ಜನ್ಯ ಕೇಸ್ನ ರಿಜಿಸ್ಟರ್ ಮಾಡ್ಕೊಳ್ಳೇ ಇಲ್ಲ. ಅಟ್ರಾಸಿಟಿ ಮಾಡಿ ಎನ್ಕ್ವೈರಿ ಮಾಡಿ ಅಕ್ಕಪಕ್ಕ ಅವ್ನು ಏನೇನ್ ಬೈತಾನೆ ಅಂತ ಬಂದು ವಿಚಾರಣೆ ಮಾಡಿದಿದ್ರೆ ನಮಗೆ ಈ ಮನೆ ಬಿಟ್ಟು ಹೋಗೋಂಥ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ.
ನೀವು ಕಂಪ್ಲೇಂಟ್ ಮಾಡಿದ್ರಾ ಮೇಡಮ್?
ಕಂಪ್ಲೇಂಟ್ ಎಲ್ಲ ಹಲವಾರು ಸರಿ ಮಾಡಿದೆ.
ಹ್ಞೂ
ಎನ್ ಸಿ ಟೂ ತೌಸಂಡ್ ಟ್ವೆಂಟಿಯಿಂದನೂ ಯಾರಿಗೋ ದುಡ್ಡು ಇಸ್ಕೊಟ್ಬಿಡೋದು, ಅವ್ರು ಕೊಟ್ಟಿಲ್ಲ ಅಂದಾಗ ನನ್ನನ್ನೇ ಹೊಡೆಯೋದು ಕೇಳಕ್ ಹೋದಾಗ. ಆ ಸಂಬಂಧ ಇಪ್ಪತ್ತನೇ ಇಸವಿಯಿಂದನೂ ಸಹ ನಮ್ದು ಕಂಪ್ಲೇಂಟ್ ಎನ್ ಸಿ ಆರ್ ನನ್ನ ಹತ್ರ ಇದೆ.
ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟು ಮಾಡಿದೀವಿ, ಎನ್ ಸಿ ಆರ್ ಕೊಟ್ಟಿದ್ದಾರೆ ಪೊಲೀಸು. ಎಫ್ I R ಆಗಿದ್ದು ಮಾತ್ರ ಈ ಹೊಡೆದಿದ್ದ ಕೇಸಲ್ಲಿ ಎಫ್ I R ಮಾಡಿಸಿದ್ವಿ.
ಈಗ ಮತ್ತೆ ಅವರು ಬಂದು ಆ ಮನೆಗೆ ಬಂದು ಎಷ್ಟು ವರ್ಷ ಆಯಿತು ಮೇಡಮ್?
ಅವ್ನ ಮನೆಗೆ ಬಂದು ಅದೇ ಕರೋನಾ ಎರಡನೇ ಅಲೆ ಎಂಟು ಏಳು ಐದು ವರ್ಷ ಆರು ವರ್ಷ ಆಯ್ತು ಬಂದವ ನನಗೆ.
ನಿಮಗೆ ಆರು ವರ್ಷ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಆರು ವರ್ಷದಿಂದನೂ ಹಿಂಸೆನಾ ಮೇಡಮ್ ಅಥವಾ?
ಹಿಂಸೆನೆ. ಅವಾಗ ಅವನು ಕುಡಿತಿದ್ದ ಸಿಕ್ಕಾಪಟ್ಟೆ, ತುಂಬಾನೇ ಕುಡುಕ ಅವನು.
ಹಾಂ
ಅವನಿಗೇನು ಕೆಲಸ ಇರ್ಲಿಲ್ಲ, ಒಂದಷ್ಟು ಬಡ್ಡಿ ಗಿಡ್ಡಿ ಬರ್ತಿತ್ತು.
ಹ್ಞೂ
ಕುವೆಂಪು ನಗರದ ಒಂದು ಪ್ರಾಪರ್ಟಿನ ಮಾರ್ಕೊಂಡಿದ್ದ. ಆ ದುಡ್ಡನ್ನ ಬಡ್ಡಿ ಕೊಟ್ಟು ಬಡ್ಡಿ ದುಡ್ಡಲ್ಲಿ ಕುಡಿದು ಅದನ್ನ ಡೈಲಿ ರಾತ್ರಿ ಕುಡಿಯಕ್ ಶುರು ಮಾಡಿದ್ರೆ ಬೆಳಗ್ಗೆ ಮೂರು ಗಂಟೆವರೆಗೂ ಕುಡಿದು ಎಲ್ಲಾರನ್ನೂ ಬೈಯೋದು, ನಮ್ಮ ಸಂಬಂಧಿಕರಿಗೆಲ್ಲ ಫೋನ್ ಮಾಡೋದು, ಬೈಯೋದು, ಇದನ್ನೇ ಮಾಡ್ತಿದ್ದ. ಆಮೇಲೆ ಏನಾಯ್ತು, ಕರೋನಾ ಪಾಸಿಟಿವ್ ಬಂತು, ಶುಗರ್ ಡಯಾಬಿಟಿಕ್ ಅಂತ ಜಾಸ್ತಿ ಗೊತ್ತಾಯ್ತು. ಅವಾಗ ಕುಡ್ತಾ ನಿಲ್ಲಿಸ್ತಾ. ಅದಕ್ಕೂ ಮುಂಚೆ ಬರೀ ಕುಡಿಯೋದು, ಬೈಯೋದು, ಹೊಡೆಯೋದು ಇಷ್ಟೇ ಅವನ ಕೆಲಸ. ಸೊ ಅವ್ರ ಹೆಂಡತಿ ಮಕ್ಳಿಗೂ ತುಂಬಾನೇ ಕಾಟ ಕೊಡ್ತಿದ್ದ ಅಂತೇಳಿ ನಾನು ಅವ್ರ ಹೆಂಡತಿ ಮಕ್ಕಳನ್ನ ಕರುಣೆಯಿಂದ, ಒಂದು ಮಾನವೀಯತೆ ದೃಷ್ಟಿಯಿಂದ ನನಗೆ ಮಕ್ಕಳಿಲ್ಲ ಅಂತ ಹೇಳಿ ಅವನನ್ನ ಆ ಮನೇಲಿ ಇರೋಕೆ ಪರ್ಮಿಷನ್ ಕೊಟ್ಟೆ.
ಹ್ಞೂ
ಸೊ ಈಗ ಪರ್ಮಿಷನ್ ಕೊಟ್ಟಿದ್ದಕ್ಕೆ ನಂದೇ ಮನೆ ಅಂತ ಹೇಳಿ ಅದನ್ನ ಕೇಸ್ ಹಾಕಿದ್ದಾನೆ ನಮ್ಮ ಮೇಲೆ. ಬಟ್ ಅಲ್ಲಿ ನಾನು ಕಟ್ಟಿದ್ದು ನಮ್ಮ ತಂದೆ ಕೊಟ್ಟಂತ ಹಳೆ ಮನೆಯನ್ನ ಡೆಮಾಲಿಷ್ ಮಾಡಿ ನೂರತ್ತು ವರ್ಷದ ಹಿಂದಿನ ನಾಡ ಹಂಚಿನ ಹಳೆ ಮನೆಯನ್ನ ಡೆಮಾಲಿಷ್ ಮಾಡಿ ನಾನು ಆ ಮನೆಯನ್ನ ಕಟ್ಟಿದ್ದು. ಕಟ್ಟಿದ್ದೆಲ್ಲ ಸ್ವಂತ ನನ್ನ ದುಡ್ಡು. ನನ್ನ ತಂಗಿ ನಮ್ಮ ಹೆಸರಲ್ಲಿ ಜಾಯಿಂಟ್ ಖಾತೆ ಇದ್ರು, ಅವಳೇನು ಅಲ್ಲಿ ಹತ್ತು ರೂಪಾಯಿ ಕೊಟ್ಟಿಲ್ಲ. ಕಟ್ಟಿದ್ದೆಲ್ಲ ನನ್ನ ದುಡ್ಡಲ್ಲೇ ಕಟ್ಟಿದ್ದು. ನಾನು ಅದನ್ನ ಗೋಕುಲಂ ಚಿಟ್ಟಲ್ಲಿ ಒಂದು ಕೋಟಿ ರೂಪಾಯಿ ಚೀಟಿ ತಗೊಂಡು ಕಟ್ಟದಂತ ಮನೆ. ಸೊ ಸಬ್ಸಿಕ್ವೆಂಟ್ ಆಗಿ ನಾವು ಬೋಗಿ ಕೊಡೋಕ್ಕೂ ನಮಗ್ ಬಿಡ್ತಿರ್ಲಿಲ್ಲ. ಬೋಗಿದವ್ರ ಮುಂದೆ ಎಲ್ಲ ನಮ್ಮನ್ನ ಬೈಯೋದು, ನನ್ನನ್ನ ಜಾಡ್ಸಿ ನೂಕೋದು. ಒಬ್ರು ಪಂಕಜ ರವಿಶಂಕರ್ ಅಂತ ಟಿವಿ ಸೀರಿಯಲ್ ಅವ್ರು ಬಂದಿದ್ದಾರೆ. ಅವ್ರು ಬಂದಾಗ ಅವ್ರ ಮುಂದೆ ತುಂಬಾ ಅತೀವ ಅಸಹ್ಯಕರವಾದ ಘಟನೆ ಮಾಡ್ದ. ಅವ್ರನ್ನ ಮುಂದೆನೆ ನನ್ನ ದರ ದರ ಅಂತ ಹೇಳಿದು ಗೇಟಿಂದ ತೂದು ಎಸ್ತು ನಮ್ ಲಾಯರ್ ಹೇಳಿದ್ದಾರೆ ಯಾರೂ ಬೋಗಿ ಕೊಡಂಗಿಲ್ಲ ಅಂತ ಹೇಳಿ ನಮ್ಗೆ ಆ ಮನೆ ಈಗಲೂ ಸಹ ಖಾಲಿ ಇದೆ ಆ ಪೋರ್ಷನ್. ಸೊ ನಮ್ಗೆ ಯಾವುದೇ ರೀತಿ ಆ ಮನೆ ಪ್ರಾಪರ್ಟಿಯಿಂದ ಅರ್ನಿಂಗ್ಸ್ ಬರ್ದದಂಗೆ ಸ್ಟಾಪ್ ಮಾಡ್ದ. ಅಕ್ಕಪಕ್ಕದವರು ಇಡೀ ಏರಿಯಾದಲ್ಲಿ ನಮ್ಮ ಮೇಲೆ ಅವಹೇಳನಕಾರಿಯಾಗಿ ಹೇಳಿಕೆಗಳು ಹೇಳಿ ಹೇಳಿ ಆ ಮನೆ ಅಂದ್ರೇನೆ ಭಯ ಹುಟ್ಟಿಸ್ತಾ. ಯಾವ ಬ್ರೋಕರು ಸಹ ಆ ಮನೆ ಒಳಗೆ ಯಾರನ್ನೇ ಡೀಸೆಂಟ್ ಫ್ಯಾಮಿಲಿ ಒಳಗೆ ಬರೋಕ್ಕೆ ಭಯ ಬರೋಂಗೆ ಸಿಚುಯೇಷನ್ ಕ್ರಿಯೇಟ್ ಮಾಡ್ದ.
ಈಗಲೂ ಎರಡು ದಿನದ ಹಿಂದೆ ಒಬ್ರು ಸೋಹನ್ ಶೆಟ್ಟಿ ಅಂತ ಮಂಗಳೂರವ್ರು ಬಂದಿದ್ರು ನೋಡಕ್ಕೆ. ಬಂದು ಅವ್ರ ಎದುರುಗಡೆ ನಿಂತ್ಕೊಂಡು ಬೋಗಿ ಮನೆ ಮನೆ ಡೆಮಾಲಿಷ್ ಮಾಡಿ ನಾವು ಮೂರಂತಸ್ತು ಕೋಟಿಗಟ್ಟಲೆ ಮನೆ ಕಟ್ಟಿದ್ಮೇಲೆ ನೀನ್ ನನಗೆ ಆಸ್ತಿ ಬೇಕು ಅಂತ ನೀನು ಈಗ ಬಂದಿದ್ಯಾ, ನಾನ್ ರೆಡಿ ಇದ್ದೀನಿ ಕೊಡಕ್ಕೆ, ತೊಂದರೆ ಇಲ್ಲ. ಬಟ್ ಒಂದು ಕೋಟಿ ಸಾಲ ಇದೆ ಮನೆ ಮೇಲೆ, ಯಾರು ತೀರಿಸ್ತಾರೆ ಅದನ್ನ? ಅದು ಕೋರ್ಟ್ ಡಿಸೈಡ್ ಮಾಡಬೇಕು. ಅದೆಲ್ಲ ಬಿಡಿ ಸೆಕೆಂಡು, ಅದು ಸಿವಿಲ್ ಡಿಸ್ಪ್ಯೂಟು. ಬಟ್ ಇವನ್ ದಿನ ನಾನ್ ಮನೆ ಖಾಲಿ ಮಾಡಿದ್ಮೇಲೆ ನನ್ನ ತಾಯಿನ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ. ಅದನ್ನೆಲ್ಲ ನಾನು ಕೆ ಆರ್ ಪೊಲೀಸಿಗೆ ತೋರಿಸಿದ್ರು ಸಹ ಅವರು ಯಾವುದೇ ರೀತಿ ಸೀರಿಯಸ್ ಆಗಿ ಅವನ ಮೇಲೆ ಆಕ್ಷನ್ ತಗೊಳ್ಳಿಲ್ಲ. ಅವನು ಅದ್ರ ಇಂಟರ್ನ್ ನಮ್ಮ ಮೇಲೆ ಅಲಿಗೇಷನ್ ಮಾಡೋನು ಇವಳು.
ಪೊಲೀಸ್.
ಅದನ್ನ ಪೊಲೀಸಿಗೂ ಆಸ್ತಿ ವಿಚಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಕ್ಲಿಯರ್ ಆಗಿದೆ, ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ಪೊಲೀಸ್ನವರು ಯಾವುದೇ ಹೇಳಿಕೆ ತಗೋಬಾರ್ದು, ಯಾವುದೇ ಇಂಟರ್ಫಿಯರ್ ಆಗಬಾರ್ದು. ಏನಿದ್ರು ಹೆಂಗಸರು, ವಯಸ್ಸಾದ ಹೆಂಗಸರ ಮೇಲೆ ನಡೀತಿರೋ ದೌರ್ಜನ್ಯನ ಅವರು ಪ್ರಶ್ನೆ ಮಾಡಬೇಕಿತ್ತು. ಅದನ್ನ ಕೆ ಆರ್ ಪೊಲೀಸ್ ಮಾಡಿಲ್ಲದೆ ಇರೋದ್ರಿಂದ ಅವರ ಫೇಲ್ಯೂರಿಂದ ನಾವು ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಒಂದು ದಿನ ಕೂತ್ಕೊಂಡು ಅವರು ಕೌನ್ಸಿಲಿಂಗ್ ಮಾಡಲಿಲ್ಲ.
ಇವತ್ತು ಹ್ಞೂ
ತಿರುಪುನ ಆ ಹುಡುಗಿ ಹೋಗಿ ಉಂಗ್ರ ಕದ್ದು ಸ್ಟೇಷನ್ ಅಲ್ಲಿ ಗಲಾಟೆ ಮಾಡಿದ್ದಕ್ಕೆ ನಮ್ಮ ಮೇಲೇನೆ ಕಮಿಷನರ್ ಆಫೀಸಲ್ಲಿ ಒನ್ not seven ನನ್ನ ನನ್ನ ತಂಗಿ ನಮ್ ಕೂರಿಸಿ ನಮ್ಮ ಮೇಲೆ ಕೇಸ್ ಹಾಕೋದು. ಸೊ ಇದೇನಾಯ್ತು, ಅವನಿಗೆ ಯಾರು ಏನು ಮಾಡ್ಕೊಳ್ಳಲ್ಲ ನಮ್ಮನ್ನ ಅನ್ನೋದು ಬಲ ಬಂತು.
ಹ್ಞೂ
ಇವತ್ತು ಹೇಳ್ತಾರೆ ಪೊಲೀಸ್ ಅವ್ರು ಏನ್ ಕಿತ್ಕೋತಾರೆ ಯಾರು, ಯಾಕೆಂದ್ರೆ ಅವನನ್ನ ಯಾವತ್ತೂ ಕಸ್ಟಡಿಗೆ ತಗೊಳ್ಳಿಲ್ಲ, ಯಾವುದೇ ವಿಚಾರಣೆ ಮಾಡಲಿಲ್ಲ.
ಹ್ಞೂ
ಜೊತೆಗೆ ಆ ಮೇಲ್ಗಡೆ ಬೋಗಿ ಕೊಟ್ಟಿದ್ದು ರಜನಿ ಅನ್ನೋ ಫ್ಯಾಮಿಲಿ ಅವನಿಗೆ ಸಪೋರ್ಟ್ ಆಗಿ ನಮ್ಮ ವಿರುದ್ಧ ಹೇಳಿಕೆಗಳು ಕೊಡೋಕೆ ಶುರು ಮಾಡಿದ್ರು. ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ತಾ ಇದ್ದ ಅವನು ಕರ್ಸಿ ಕರ್ಸಿ. ಸೊ ಇನ್ ಯಾವ ಫ್ಯಾಮಿಲಿನೂ ಬರ್ಲಿಲ್ಲ ಅಲ್ಲಿ ಸಪೋರ್ಟಿಗೆ, ಅಕ್ಕಪಕ್ಕದವ್ರು ನಮ್ ಸಪೋರ್ಟ್ ಇರ್ಲಿಲ್ಲ. ಅವನಿಗೇನಾಯ್ತು, ನಾನೊಬ್ಬ ಗಂಡಸಿದೀನಿ, ಅವನ ಮಕ್ಳು ಕರ್ಕೊಳ್ಳೋನು, ಅವ್ನ ಹೆಂಡತಿ ಕರ್ಕೊಳ್ಳೋನು, ನಮ್ಮ ತಾಯಿ ಮಕ್ಳು ಹೊಡೆಯೋರು, ಹುಚ್ಚೆ ಹೊಡೆಯೋರು, ಹುಚ್ಚಿತ್ತು ನಮ್ಮ ತಾಯಿಗೆ ಅಂತೆಲ್ಲ ಏನೇನೋ ಸುಳ್ಳು ಪದಗಳನ್ನ ಉಪಯೋಗಿಸೋರು. ಪೊಲೀಸ್ನವರು ಅವನ ವರ್ಷನ್ನ ಕೇಳ್ತಾ ಇದ್ರು. ನಮ್ಮ ವಯಸ್ಸಾದ ನಮ್ಮ ತಾಯಿ, ಎಪ್ಪತ್ತೆಂಟು ವರ್ಷದ ತಾಯಿ ವರ್ಷನ್ನ, ಅವರ ಅವರ ದುಃಖಗಳನ್ನ, ಅವರ ದೌರ್ಜನ್ಯನ ಅವ್ರು ಯಾವತ್ತೂ ಎನ್ಕ್ವೈರಿನೇ ಮಾಡ್ಲಿಕ್ಕೆ ನಮ್ಮ ಮನೆ ಹತ್ರ ಬರಲಿಲ್ಲ. ಸೊ ಹೀಗಾಗಿ ಅವನು ಇವತ್ತು ನಿನ್ನೆ ನಾವು ಬೆಂಗಳೂರಲ್ಲಿ ನಾನಿದ್ದಾಗ ನಮ್ಮ ತಾಯಿನ ಒದ್ದು, ಕಾಲಿಂದ ಒದ್ದು, ಬಟ್ಟೆ ಬೆಲ್ಲ ಎಸ್ತು, ನೀನು ಇಲ್ಲಿ ಹುಚ್ಚೆ ಉಕ್ಕೋತೀಯ, ನಾನು ಬಟ್ಟೆ ಸುಡೋಕೆ ಬಂದಿದ್ದೆ, ನೀನು ಹುಚ್ಚಿ, ನೀನು ನಿನ್ನ ಮಗಳ ಮನೆಗೆ ಹೋಗು, ನಿನ್ನ ಮಕ್ಳು ಹೆಣ್ಣು ಮಕ್ಳು ಮನೆಗೆ ಹೋಗು ಅಂತ ನೂಕದ.
ಇವತ್ತು
ಅದ್ರ ಸಂಬಂಧನೂ ನಮ್ಮ ತಾಯಿ ಬೆಳಿಗ್ಗೆ ಕೆ ಆರ್ ಪೊಲೀಸ್ ಹೋಗಿದ್ದಾರೆ ಫಸ್ಟು. ಅಲ್ಲೋಗಿದ್ದಕ್ಕೆ ಅವರು, ನೀವು ಮಹಿಳಾ ಸ್ಟೇಷನ್ಗೆ ಹೋಗಿ, ಇಲ್ಲಿ ನಮಗೆ ಇದು ಬಗೆಹರಿಸೋದ ಇದು ಅಂತ ಹೇಳ್ಬಿಟ್ಟು ಅವ್ರನ್ನ ಮಹಿಳಾ ಸ್ಟೇಷನ್ ಕಳಿಸಿದ್ದಾರೆ. ಸೊ ನಮ್ಮ ತಾಯಿ ಒಬ್ಬರೇ ಮಹಿಳಾ ಸ್ಟೇಷನ್ಗೆ ಹೋದ್ರು. ನಾನು ಬೆಂಗಳೂರಿಂದ ಬರೋದು ಲೇಟ್ ಆಯಿತು. ಮಹಿಳಾ ಸ್ಟೇಷನ್ಗೆ ಹೋಗಿ ತ್ರೀ ಅವರ್ಸು ಹೊಟ್ಟೆಗೂ ಇಲ್ಲದೆ ತಿಂಡಿನೂ ತಿಂದೆ ಒಬ್ಬಳೇ ಮೂ ಎಪ್ಪತ್ತೆಂಟು ವರ್ಷದ ವಯಸ್ಸಾದ ಹೆಂಗಸು ಕೂತಿದ್ದಾರೆ. ಕೂತಿದ್ದಾಗ ಯಾರೋ ಒಬ್ರು ಕ್ಲರ್ಕ್ ಬಂದು, ಬೆಂಚ್ ಸಾರಿ ಕೇಸ್ ವರ್ಕರ್ ಬಂದು, ಅವಾಗ ಅವರು ಅವ್ನಿಗೆ ಫೋನ್ ಮಾಡಿದಾಗ ಅವನೇನು ಹೇಳಿದಾನೆ, ಸೇಮು ಹುಚ್ಚಿ ಹುಚ್ಚೆ ರೈಟ್ ರಿಸೋರ್ಸ್ ಇವ್ರಿಗೆ ಸಹ ರೆಫರ್ ಮಾಡಿದ್ರು. ಸೊ ಟಿವಿ ಚಾನೆಲ್ಗಳಿಗೆ, ಪೇಪರ್ಗೆ ನ್ಯೂಸ್ ಮಾಡಿ ಅವನಿಗೆ ನಿಮಗೆ ಹೆಂಗೆ ಅವಮಾನ, ನಮಗೆ ಹೆಂಗೆ ದೌರ್ಜನ್ಯ, ನಮಗೆ ಹೆಂಗೆ ಕ್ಯಾರೆಕ್ಟರ್ನೆಲ್ಲ ಅಸಾಸಿನೇಟ್ ಮಾಡಿ ನಮ್ಮ ಪ್ರಾಪರ್ಟಿಲಿ ಇತ್ಕೊಂಡು ನಮ್ಮನ್ನೇ ಒಡಗಾಕಿ ನಮಗೆ ಊಟ ಮಾಡ್ಬೇಕಾದ್ರೆ ಒಡೆದು ತಟ್ಟೆ ಎಲ್ಲ ಎಸ್ತು ಎಲ್ಲ ಮಾಡಿ ತಂದಿರೋ ಅಡಿಗೆ ಪದಾರ್ಥಗೆಲ್ಲ ಬೀದಿ ಎಸ್ತು ನನ್ನನ್ನ ನೂಕಿ ಆಚೆಗೆ ಮಾಡಿದಾನೆ. ಅವನನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ನಮಗೂ ಯಾರು ಗಂಡಸರು ಸಪೋರ್ಟ್ ಇಲ್ಲ. ನಮ್ಮ ಹಸ್ಬೆಂಡ್ ಸತ್ತೋಗಿದ್ದಾರೆ, ನನಗೆ ಮಕ್ಕಳಿಲ್ಲ, ನನ್ನ ತಾಯಿಗೂ ಯಾರೂ ಬರಲ್ಲ ಹತ್ರಕ್ಕೆ. ಇದನ್ನ ಅವನು ಅಡ್ವಾಂಟೇಜ್ ಆಗಿ ತಗೊಂಡು ಸಾಮಾಜಿಕವಾಗಿ ಒಬ್ಬ ಡೀಸೆಂಟ್ ಆಗಿ ತಮ್ಮನ್ ತರ ಮಗನ್ ತರ ಬಿಹೇವ್ ಮಾಡೋದನ್ನ ಮರೆತು ಪೈಶಾಚಿಕ ವರ್ತನೆಗಳನ್ನ ನಮ್ಮಿಬ್ಬರು ಹೆಂಗಸರ ಮೇಲೆ ನಡೆಸ್ತಾ ಇದ್ದಾನೆ. ಇವತ್ತಿಗೂ ನಡೆಸ್ತಾ ಇದ್ದಾನೆ. ನಿನ್ನೆನೂ ಸಹ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿದ್ದಾನೆ.
ಈಗ ನಿಮ್ಗೆ ಏನಾಗಬೇಕು ಮೇಡಮ್?
ಹ್ಮ್ ನಮಗೆ ಅವನು ಆ ಪ್ರಾಪರ್ಟಿಯಿಂದ ಹೊರಗೆ ಹೋಗ್ಬೇಕು. ಅವನಿಗಾಗ್ಲೇ ಸಿವಿಲ್ ಡಿಸ್ಪ್ಯೂಟ್ ಹಾಕಿದ್ದಾನೆ. ಕೋರ್ಟ್ ಏನ್ ಬೇಕಾದ್ರೆ ಜಡ್ಜ್ಮೆಂಟ್ ಕೊಟ್ಟರು ನಾವು ರೆಡಿ ಇದ್ದೀವಿ. ಬಟ್ ಅದಕ್ಕೆ ಮುಂಚೆ ಸಾಲ ಕೊಟ್ಟಿರೋರು ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ಅವರು ಏನ್ ಬೇಕಾದ್ರೂ ಮಾಡೋ ಚಾನ್ಸಸ್ ನಮ್ಮ ಮೇಲೆ ತುಂಬಾ ಇದೆ. ಹಾಗಾಗಿ ಅವನು ನಮ್ಮ ತಾಯಿಯಲ್ಲಿ ವಾಸ ಇದ್ದಾರೆ. ನಮ್ಮ ತಾಯಿ ಎಲ್ಲೂ ಬರೋದು ಇಲ್ಲ, ನಾವೆಲ್ಲೂ ಕರ್ಕೊಂಡು ಹೋಗಕ್ ಆಗೋದು ಇಲ್ಲ. ಅವ್ರಿಗದು ಗಂಡನ ಮನೆ. ಜೊತೆಗೆ ಅವ್ರಿಗೆ ಹಿಂಸೆ ಮಾಡಿದ್ದಾನೆ ಅನ್ನೋದನ್ನ ನಾವು ಎಲ್ಲೂ ಹೇಳ್ಕೊಳಕ್ಕಾಗದಿರೋಂಥ ಪರಿಸ್ಥಿತಿ ಇದೀವಿ. Because we are very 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 sophisticated, very reputed lady. ಇಲ್ಲಿವರೆಗೂ ಕೋರ್ಟಲ್ಲಿ ಸಹ ಎಲ್ಲೂ ಸಹ ನನ್ನ ಬಗ್ಗೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ಇಷ್ಟು ವರ್ಷ ನಾವು ಮೂವತ್ತೈದು ನಲವತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ್ರು ಒಳ್ಳೆ ಲಾಯರನ್ನ ಹೆಸರು ತಗೊಂಡಿದ್ದೀವಿ ಹೊರತು ಒಂದು ಕೆಟ್ಟ ನಡತೆ ಆಗಲಿ ಒಂದು ಕೆಟ್ಟ ಇದಾಗ್ಲಿ ನಮ್ಮಲ್ಲಿ ಎಲ್ಲೂ ಸಹ ಇಲ್ಲ. ಪಬ್ಲಿಕ್ನಿಂದ ಬರಬೇಕು ಒಂದು ಕೆಟ್ಟ ಮಾತು ಅಲ್ವೇ? ಸ್ವಂತ ಮಾಡಿದೀನಿ ಮೇಡಮ್. ಅವನ ಕಾಯಿಲೆಗಳಿಗೆ ಖರ್ಚು ಮಾಡಿದೀವಿ, ಅವನನ್ನ ಅವನು ಹುಷಾರ್ ಮಾಡಿ ಕರ್ಕೊ ಬಂದಿದೀವಿ. ಈಗಲೂ ಅವನಿಗೆ ಲಿವರ್ ಫೇಲ್ಯೂರ್ ಆಗಿದೆ, ಹಾರ್ಟ್ ಪ್ರಾಬ್ಲಮ್ ಸಿವಿಯರ್ ಇದೆ, ಡಯಾಬಿಟಿಕ್ ಇದೆ, ಎಲ್ಲ ಇದೆ. ಅಂದ್ರೂ ನಾಲಿಗೆ ಮಾತ್ರ ತುಂಬಾ ಸ್ಟ್ರಾಂಗ್ ಅಲ್ಲಿ ಯೂಸ್ ಮಾಡಿ ನಮ್ಮನ್ನ ಈಗಲೂ ಕೆಟ್ಟ ಕೆಟ್ಟಾಗಿ ನಮ್ಮ ತಾಯಿನ ನಿನ್ನೆ ಬೈದು ಹೊರಗಾಕಿ ಈ ಪ್ರಕರಣಕ್ಕೆ ಒಂದು ಮುಕ್ತಾಯ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ಅಷ್ಟೇ ಸಮಾಜದಲ್ಲಿ.
Okay, thank you.